ಯವ್ವ ನೋಡ್ಬೆ, ನನ್ನ ಹಣೆ ಬರ ಎಂತದಾತು. ಯವ್ವ, ಅಣ್ಣನ ಕಡೆ ಹೋಗಿದ್ನ್ಯವ್ವ.
ಮೊದಲ ಸಾವಕಾಶ ಕುಂಡ್ರಿವ. ಏನಂದೆವ ನಿಮ್ಮ ಅಣ್ಣ ಬರ್ತಾನಂದನ?
ಯವ್ವ, ಬರೋ ಮಾತ ಮುಂದೆ ಹೋತ. ಇನ್ನೇನಂತ ಅನ್ಬಿ ಏನ್ ನಂಗೆ ಭಾಳ ತರಸಕತ್ತತಿ, ಆಪ್ರೇಷನ್ ಮಾಡಿಸಿರ ಬದುಕ್ತಾನೆ, ಇಲ್ಲಾಂದ್ರೆ ಸಾಯ್ತಾನ ಅನ್ನತ್ತಾರ ಡಾಕ್ಟ್ರ. ಅದಕ್ಕೆ ಒಂದಿಟ್ಟು ದವಾಖಾನಿ ರೊಕ್ಕ ಕೊಡೇನ, ಒಂದು ಹತ್ತು ಸಾವಿರ ರೂಪಾಯಿ ಎಲ್ಲಾರ ಸಾಲ ತೆಗೆದು ಕೊಡೆ ನಾನೇ. ಅದಕ್ಕೆ ಹತ್ತು ಸಾವಿರನ ನಾನು ಅಂತೇಳಿ ತಿಂದ್ರೆ ಹತ್ತು ರೂಪಾಯಿ ಗತಿಲ್ಲ. ನೀನು ಎಲ್ಲಿಂದ ತೋರಿಸ್ರಿ? ನೀನು ಹಿಡ್ದಿನ ಏನ್ ಏನಂತ ಬಂದೇನ, ಇದ್ದದ್ದು ಆಸ್ತಿ ಪಾಸ್ತಿ ಎಲ್ಲ ನಿಮ್ಮ ಅಪ್ಪಂದು ತೊಗೊಂಡು ದೋಚ್ಕೊಂಡು ಹೋಗಿದಾರಿ. ನನ್ನಂತೇಳಿ ಏನು ಮಾಡಕ್ಕೆ ಬಂದಿ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಅನ್ನ ಕಳಿಸ್ಬಿಟ್ಟೆನ.
ಮತ್ತ ನಿಮ್ಮ ಮೊಯ್ನಿ ಇರ್ಲಿಲ್ಲ ಆಕೆ?
ಇಲ್ಲವಾ, ಆಕೆಲ್ಲಿ ಅವ ಎಲ್ಲಿ ಕೆಲಸ ಮಾಡ್ತಾನ ಅಲ್ಲಿ ಹೋಗಿದ್ನ್ಯಾ. ಆಕೇನು ಇರ್ಲಿಲ್ಲ ಅಲ್ಲಿ. ಆಕೇನೋ ಬೇ ಒಂದು ಹಡ್ತಾ ಅಂತ, ಹಾಂ ಹೆಣ್ಣು ಕೂಸು ಹುಟ್ಟೈತಂತ ಒಂದು ಹಡ್ತಾ ಅಂತ. ನಮ್ಮ ಶಾಂತ ಫಸ್ಟ್ ಹೊಟ್ಟಿಲೆ ಇದ್ಲು ಬೇ, ಯಾಕೆ ಹೊಟ್ಟಿಲೆ ಇದ್ಲು?
ಯಾಕ ನಮ್ಮ ಶಾಂತವನ ಗಂಡ ಮನೆ ಫಸ್ಟ್ ಹೊಟ್ಟಿಲೆ ಇರ್ಲಿಲ್ಲನ? ಆಕೆ ಎಲ್ಲಿದ್ಲವಾಗ? ಆಕೆ ಹೊಟ್ಟಿಲೆ ಇದ್ದಾಗ ನಾ ಹೋಗಿ ಶಾರದಾಗ ಮನ್ಯಾಗ ಇದ್ನಿ. ಆಕೆ ಅವಾಗ ಹೊಟ್ಟಿಲೆ ಪಟ್ಟಿಲೆ ಏನು ಇರಾಕಿಲ್ಲ. ಹ್ಮ್
ಹೌದಲ್ಲ ಬೇ, ಆದ್ರೆ ನಮ್ಮ ಜನ ತಪ್ಪು ತಿಳ್ಕೊಂಡಾರ, ಇಬ್ರು ಕೂಡ ಒಮ್ಮೆ ಹೊಟ್ಟಿಲೆ ಇದ್ರು, ಮತ್ತು ಅಕ್ಕಿದ ಅಷ್ಟು ದೊಡ್ಡ ಕೂಸು, ಇಕ್ಕಿದ ಇಷ್ಟು ಸಣ್ಣದು ಅಂತ. ಆದ್ರೆ ಫಸ್ಟು ಶಾಂತನ ಹೊಟ್ಟಿಲೆ ಇದ್ಲ, ಅದು ಮರ್ತಾರೆ ಎಲ್ಲಾರು. ಹೊಟ್ಟಿಲೆ ಇದ್ದಾಗ ಗಂಡನ ಜೊತೆ ಜಗಳ ಮಾಡಿ ಗಂಡನ ಮನೆ ಬಿಟ್ಟು ಬಂದಾಗ ಶಾರದಾನು ಎಲ್ಲಿ ಅವಾಗ ಹೊಟ್ಟೆಲೆ ಇದ್ಲು? ನೀ ಅಲ್ಲೇ ಇದ್ದಲ್ಲ ಅವ್ರ ಮನ್ಯಾಗ, ನಾನು ಬಂದಿದ್ನಿ, ಅವಾಗ ಎಲ್ಲಿ ಹೊಟ್ಟೆಲೆ ಇದ್ಲು?
ಹೌದೇವ. ಅಲ್ಲ ಮಗಳ, ಈಗ ಏನು ಮಾಡೋದು? ನಾ ನೋಡ್ರಿ ಹಿಂಗ ಹಾಸಿಗೆ ಹಿಡ್ದ್ನಿ, ನೀನ್ ನೋಡ್ರಿ ಹಿಂಗ. ಈಕೆಲ್ಲ ಅವಳು ಶಾಂತ ಕಾಣವಳ.
ಯವ್ವ, ನನಗೆ ರೋಗ ಬಂದತ್ತಲ್ಲ, ಆ ರೋಗ ಆಕಿ ಮಗ ಗಂಟ್ಕೊತದಂತ. ಅದಕ್ಕೆ ಆಕಿ ಅಲ್ಲಿ ಹಿಂದಿನ ಕೊಲೆ ಐತಲ್ಲ, ಆ ಕೊನ್ಯಾಗ ಬ್ಯಾರ್ ಮಾಡ್ಕೊಂಡು ತಿನ್ನಾಕತ್ತಾಳೆವ. ಏನು ಮಾಡ್ತೀನಿ ನಮ್ಮ ಪರಿಸ್ಥಿತಿ ಯವ್ವ? ನನಗೆ ಅಡ್ಗೆ ಮನೆ ಸನಿಕ್ ಹೋಗಕ್ಕಾಗತ್ತು, ಹೇಳಕ್ಕಾಗತ್ತು, ಹೊಟ್ಟೆ ಕೂಳ್ ತಿನ್ನಕ್ಕಾಗತ್ತು. ಇದ್ದಾಗ ನಾನು ಚಲೋ ನೋಡ್ಕೊಲಿಲ್ಲ. ಈಗ ದೇವರು ನನಗೆ ತೆರೆಯಾಗಿನ ಕೂದಲೆಲ್ಲ ಉದ್ರೋದು. ಏನು ಮಾಡ್ಲಿವ, ಮೈಯಾಗ ಶಕ್ತಿನೇ ಇಲ್ಲ. ಎದ್ದಟ ಹಸನು ಮಾಡಿ ಅನ್ನ ಮಾಡ್ಕೋಬೇಕಾದ್ರೆ ಅಕ್ಕಿ ಹಸನು ಮಾಡಿ ಆಗ್ವತ್ತೇವ. ಒಲಿ ಉಬ್ಬಟ್ ಶಕ್ತಿನೂ ನನಗಿಲ್ಲವ. ನಾ ಏನೇನು ಎರಡು ದಿನ ಬದುಕ್ತಾನೆ ಇಲ್ಲ ಯವ್ವ. ಇಲ್ಲಿ ಬರುವಷ್ಟು ಇರಾಕಿಲ್ಲವ. ಗಾಡಿ ಹಿಡ್ಕೊಂಡು ಹಿಡ್ಕೊಂಡು ಬಂದು ಉಳ್ಕೊಂತ ಪಲಂಗ ಮೇಲೆ ಹತ್ತೀನಿ ಯವ್ವ. ನಂಗೆ ಶಕ್ತಿನೇ ಇಲ್ಲವ ಯವ್ವ. ನಾ ಕನ್ಮಸ್ತಾನೇನವ್ವ ಯವ್ವ. ನೀನಾರ ಆ ದೇವರು ನನ್ನ ಆಯಸರ ನೀನು ಕೊಡ್ಲೇವ.
ಹಂಗ್ಯಾಕಂತೀಯ ನನ್ನ ಮಗಳ? ನೀನು ಚಂದ ನಮಗೆ ಭಾಳ ಬದುಕ್ಬೇಕು, ಅದಕ್ಕೆ ನೀನ ಮಾಡ್ಕೊಂಡೇವ. ಹೊಲಸು ಗಂಡಸರು ಸಹವಾಸ ಮಾಡಬೇಡ ನನ್ನ ಮಗಳ, ಚಂದ ನಮಗೆ ಜೀವನ ಮಾಡ್ಕೊಂತ ಹೋಗು ಅಂತ ನೀ. ಆದ್ರೆ ನೀನು ಕೇಳಲಿಲ್ಲ ನನ್ನ ಮಗಳ, ಕೇಳಲಿಲ್ಲ. ಈಗ ನೋಡು, ನಾನು ಮಾಡಿದ ಪಾಪಕ್ಕ ನಾನು ಅನ್ಭವಿಸತ್ತನು, ನೀ ಮಾಡಿದ ಪಾಪಕ್ಕ ನೀ ಅನ್ಭವಿಸತಿ. ಆಕಿ ಏನೋ ಮಾಡಕ್ಕೆ ಹೋಗಿ ಏನೋ ಮಾಡಿಕೊಂಡು ತನ್ನ ಜೀವನಾನ ತಂತ್ರ ಮಾಡಿಕೊಂಡು ಏನೋ ಆಕಿಗೆ ಗಂಡು ಮಗಾರ ದಿಕ್ಕಾದ. ದೇವರು ಆಕಿ ಇರೋ ಒಂದು ಚಲೋ ಮನ್ಸಿಗೆ ಗಂಡು ಮಗನಾರ ಕೊಟ್ಟ. ನಾಳೆ ಆಕಿ ಮೂಲಿ ಹಿಡ್ಕೊಂಡು ಕೂತ್ರು ಗಂಡು ಮಗಾರ ಜೋಪಾನ ಮಾಡ್ತಾನೆ. ನಾ ನೋಡು ಎಲ್ಲಿ ಬಂದು ಕೂತ್ನಿ, ಕಾಲು ಕೈ ಎಲ್ಲ ಬಿದ್ದು ಹಾಸಿಗೆನೇ ಆದ್ನಿ. ನೀನು ರೋಗ ಬಂದು ಕುಂತಿ, ಇನ್ನು ಮುಂದೆ ನಮ್ಮ ಜೀವನ ಹೆಂಗ ಮಗಳ?
ಯವ್ವ, ನಾ ಏನಿಂದ ಇರ್ತಾನೋ ಇಲ್ಲ ಬೇ. ನನಗೆ ಇಟ್ಕೊಂಡ್ರಾಕ ಶಕ್ತಿನೂ ಆಗೋತು. ಎದ್ಯಾಗ ತೇಕತ್ತಕತ್ತೇವ, ಉಸ್ರಾಡಕ ಸೀನ್ ಹಾಕತ್ರ ಮಾಡಕತ್ರ ರಗತ ಬರತೈತೆ ಯವ್ವ, ಬಾಯಿಂದ ಮೂಗಿಂದ. ಯವ್ವ, ನನಗೆ ಆಗ್ವತ್ ಆಗ್ವತ್ ಬೇ.
ಯಾವ ಮಗಳ ಪುಟ್ಟಕ, ಪುಟ್ಟಕ.
ಓಯಪ್ಪ.
ಏನು ಮಾಡತ್ತಿದ್ದೇವ ಬಾಯ್ಲೆ?
ಏನಪ್ಪ, ನಂದ ಓದೋದಿತ್ತಪ್ಪ, ಓದ್ಕೊ ಓದ್ಕೊಳಕತ್ತೀನಿ. ಯಪ್ಪ, ನೀ ಚಾ ಕುಡ್ದೇನ?
ಹ್ಞೂನವ್ವ, ನಾ ಚಾ ಕುಡ್ದೇನಿ. ಅಲ್ಲ, ನಿನ್ನೆ ನಿಮ್ಮ ಅಕ್ಕರಿ ಆತು ಅಂತ ಒಂದಿಟ್ಟು ಒಳಗನು ಹೋಗ್ಲಿಲ್ಲ ಅಂತಲ್ವಾ, ಹಂಗ್ಯಾಕೆ ಮಾಡಿದಿ? ಪಾಪ ಹತ್ಕೊಂತ ಹೇಳತ್ತಿದ್ಲು, ಯಾಕೋ ಪುಟ್ಟಕ್ಕ ಭಾಳ ಇದಾಗ್ಯಾಳು ಅದಕ್ಕಂತೆ.
ಇಲ್ಲಪ್ಪ, ನಾನು ಹಂಗಿಲ್ಲ. ನಾನು ಅಕ್ಕನ ಮೇಲಾಗಲಿ ಸಿಟ್ಟಿಲ್ಲ ನಂಗೆ. ಏನೋ ಬಾಯಿಗೆ ಬಂದಂಗೆ ಬೈಕೊಂತ ಬನ್ನಿ, ಅದು ಕೇಳಿಸ್ಲಂತ ಬೈಕೊಂತ ಬನ್ನಿ. ಯಾಕೆ ಗೊತ್ತನ, ಅಕ್ಕನ ಮಗಳನ್ನ ನನಗೂ ಮಗಳ ಸಮಾನನ. ಆದ್ರೆ ಮಾವ ಆ ಹುಡುಗಿನ ಮುಟ್ಟವಲ್ಲ, ಜವಳ ಹೊತ್ಕೊಂಡು ಶನಿ ಹುಡ್ತಂಗೆ ಹುಟ್ಟೈತಂತೇಳಿ ಆ ಹುಡುಗಿನ ಯಾವಾಗ ನೋಡ್ತೇವಾಗ ದ್ವೇಷನ ಮಾಡ್ತಿರ್ತಾನ. ಅದಕ್ಕೆ ಅಕ್ಕ ನಮ್ಮನ್ನ ಕರ್ಕರ್ದು ಕೊಡ್ತಾಳ. ಅವಂಗ ಮಕ್ಕಳ ಎತ್ಕೋಬೇಕಂತ ಅನ್ಸೋದೇ ಇಲ್ಲ. ಎತ್ಕೊಂಡ್ರೆ ಅಕ್ಕ ಎತ್ಕೋತಾಳ, ಬಿಟ್ರೆ ನಾವು ಎತ್ಕೋತೀವಿ. ಮತ್ತು ಆ ಹುಡುಗಿನ ಎತ್ಕೋಬೇಕಂತ ಅವ್ನಿಗೆ ಯಾವಾಗ ಅನಿಸ್ಬೇಕು? ಅದಕ್ಕೆ ನಾನು ಮಾವಂಗೆ ಬುದ್ಧಿ ಬರಲ್ಲ ಅಂತೇಳಿ ಹಿಂಗೆ ಮಾಡಿ ನೋಡ್ಯಪ್ಪ. ನಾ ಮಾಡಿದ್ರಾಗ ಏನಾರ ತಪ್ಪೈತೇನಪ್ಪ?
ಹೌದೇನ ಮಗಳ?
ಹ್ಞೂನಪ್ಪ, ಅಕ್ಕ ಬಂಗಾರ ಅಂತಕ್ಕಿ, ಅಕ್ಕಿನ ನಾ ಈ ದ್ವೇಷ ಮಾಡಕತ್ತನ? ಇಲ್ಲಪ್ಪ ಇಲ್ಲ, ನಾನು ಹಂಗೇನು ಅನ್ಕೊಳ ಯಪ್ಪ. ನಂಗೆ ಇದನ್ನು ಸಾಲ್ಯಾಗ ಫಸ್ಟ್ ಬಂದನ್ನ, ಅದಕ್ಕೆ ನನಗೆ ಫ್ರೀ ತೊಗೊಂಡಾರಪ್ಪ. ಇನ್ನು ಫಸ್ಟ್ ಪಿ ಯು ಸಿಗೆ ನಾನು ಫ್ರೀ ಇದನ್ನ ಮಾಡ್ಕೋತಾರಂತೆಪ್ಪ, ಸಾಲಿಗೆ ಹಚ್ಕೋತಾರಂತ. ಎಲ್ಲದ್ರಾಗೂ ಫಸ್ಟ್ ಬಂದನ್ನ. ನೈಂಟಿ ಒಂದು ಏನಂತಾರಪ್ಪ, ಹಾಂ ನೀ ತಿಳಿದಿಲ್ಲಲ್ಲ ಹೇಳ್ತನ್ಗಪ್ಪ, ತೊಂಬತ್ತ ಎಂಟು ಪರ್ಸೆಂಟೇಜ್ ಆಗೈತೆಪ್ಪ ನಂದು. ಅದಕ್ಕೆ ಎಲ್ಲರೂ ಶಬಾಷ್ ಅಂತೆ ನಂಗೆ ಬಹುಮಾನ ಕೊಟ್ಟಾರಪ್ಪ.
ಹೌದಾ ಮಗಳ, ಚಲೋ ಆತ್ ಬಿಡು. ಎಲ್ಲಿ ನಿಮ್ಮ ಅನ್ನ ಕಾಣತಿಲ್ಲ?
ಅಣ್ಣ ಹೊರಗೆ ಹೋಗ್ಯಾನಪ್ಪ ದೋಸ್ತ್ಗಳ ಜೋಡಿ. ಅವ ಅಣ್ಣ ಬಂದಂದ್ರೆ ಹೇಳ್ತಾನ, ಯಪ್ಪ ನಂಗೆ ಅಕ್ಕನ ಮೇಲೆ ಅದು ಸಿಟ್ಟಿಲ್ಲ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ. ನಾನು ಸುಳ್ಳ ಹಂಗೆ ಅನ್ನ ಅಂದ್ಲಂದ್ರೆ ನಾನು ಕರಿಯೋದ ಬಿಟ್ಬಿಡ್ತಾ ಅಂತ ನಾನು ಹಿಂಗೆ, ಇಲ್ಲಂದ್ರೆ ಹೊಳ್ಳೆ ಕರೆದ ಬಿಡ್ತಾಳಕಿ, ಬಾ ಇರ್ವಾತ್ ಬಾ, ನಿಮ್ಮ ಮಾವನ್ ಏನು ಮಾಡ್ತಿ ಬಾ ಅಂತ. ಅದಕ್ಕೆ ಮಾವಗೂ ಬುದ್ಧಿ ಬರ್ಲ ಅಂತ ಹಿಂಗೆ ಮಾಡ್ಯಾನಪ್ಪ. ಅದನ್ನು ಮಾವನ ಕೇಳಿಸ್ಕೊಲ್ಲಿ ಅಂತ ನಾ ಜೋರಾಗಿ ಮಾಡಿ, ನಾವೇನು ಕೇಳಿಸ್ಕೊಂಡೆ ಇಲ್ಲ ಯಾರಿಗೂ ಗೊತ್ತಾ. ಒಟ್ನಾಗ ಅಕ್ಕರ ಕೇಳಿಸ್ಕೊಂಡ್ಲಲ್ಲ, ಇನ್ನು ನಾನು ಕರೀದಿಲ್ಲ, ನಾನು ಕರೀದಿಲ್ಲ, ನಮ್ಮ ಅಣ್ಣನೂ ಕರೀದಿಲ್ಲ. ಅವಾಗ ಮಾವನ ಕೈಯಾಗ ಕೊಡ್ಬೇಕಾಕತ್ತಲ್ಲ, ಮಾವಗೂ ಹುಡುಗಿ ಮೇಲೆ ಪ್ರೀತಿ ಹುಟ್ಲಿ, ಬುದ್ಧಿ ಬರಲಿ ಮಾವಗೂ. ಏನಪ್ಪ ಯಪ್ಪ, ನನಗೆ ಈ ಸಲ ಕಾಲೇಜಿಗೆ ಹತ್ತನೇತೆ ಮುಗೀತಲ್ಲ, ನಾನು ಕಾಲೇಜಿಗೆ ಹಚ್ಚಿದ ಮೇಲೆ ನಾನು ಇಲ್ಲಿ ಇದೈತಲ್ಲಪ್ಪ, ಏನದು ನಿಂದು ಹಳಿ ಸೈಕಲ್ ಅಂತ ತೊಗೊಂಡು ಹೋಗ್ಲೇನಪ್ಪ?
ಯವ್ವ ಮಗಳ, ಜಂಗ್ ಹತ್ತಿತ್ತಲ್ಲ ನನ್ನ ತಾಯಿ, ಅದು ಅದೆಲ್ಲ ಇಟ್ಟಲ್ಲೇ ಜಂಗ್ ಹತ್ತೈತಿ, ರಿಪೇರಿ ಮಾಡಿಸ್ಬೇಕು. ನೀ ಆಗ ಹೇಳಿದ್ದೆ ಅಂದ್ರೆ ರಿಪೇರಿ ಮಾಡ್ತಿದ್ರು, ಒಂದು ತಿಂಗಳು ಬೇಕಿವ ಅದಕ್ಕೆ ರಿಪೇರಿ ಮಾಡಕ್ಕೆ.
ಯಪ್ಪ ಮಾಡಿಸ್ನಿ, ಅಟ್ಟೋತನ ನಾನು ನಡ್ಕೊಂತ ಹೋಗ್ತೇನೆ, ಅಣ್ಣನ ಜೋಡಿ ಇರ್ತಾನ. ಆಮೇಲೆ ಹಿಂದಾಗಡೆ ನನಗೆ ಪೈಲ ಅನಕೆ ಬಿಟ್ರೆ ನೀ ಅನ್ನ ಕೊಟ್ಬಿಡ್ತಿ, ಅದಕ್ಕೆ ನಾನಕ್ಕೆ ಏನು ಫಸ್ಟ್ ನನಗೆ ಕೊಡ್ಬೇಕು ನೋಡಪ್ಪ.
<laughs> ಆಯ್ತು ಮಗಳ, ಎಷ್ಟು ಲಗ್ಗರ ದೊಡ್ಡಕ್ಕೆ ಅದಿ, ಎಷ್ಟು ಲಗ್ಗರ ಎಷ್ಟು ದೊಡ್ಡದು ಬೆಳೆದು ನೋಡು, ಹತ್ತನೇತೆ ಕ್ಲಾಸ್ ಮುಗಿಸಿದಿ. ಆತಾತು, ನಿಮ್ಮ ಅಣ್ಣ ನೋಡು ಏನು ಮಾಡತ್ತಾನ ನೋಡುನು, ಇಲ್ಲಾಂದ್ರೆ ಉಡಾ ಹುಡುಗರ ಜೋಡಿ ಜಿಕ್ಕೊಂತ ಹಿಂಗೆ ಉಡಾಳಾಗಿ ಹೊಕ್ಕಾನ. ಅವನು ಒಂದು ಹಾದಿಗೆ ತರ್ಬೇಕಲ್ಲ.
ಯಪ್ಪ ನಾ ಒಂದು ವಿಷಯ ಹೇಳೇನ, ಹೆಂಗೋ ಅನ್ನ ಇನ್ನು ಎಷ್ಟ ಈಗ ಅವು ಎಷ್ಟನೇತೆ ಇರ್ಬೋದು ಈಗ? ಹನ್ನೆರಡನೇತೆ ಅದಾನ. ಮತ್ತು ಹುಡುಗಿನ ಅನ್ನಗ ತೊಗೊಂಬಿಡೋಣ.
ಏ ಬೇಡವಾ ಬೇಡ, ಏನು ಆಕೆಗಿಂತ ಬೇಷ ಎಷ್ಟು ದೊಡ್ಡವ ಆ ಆ ಹುಡುಗಿನ ಮುದುಕ ಕೊಡುದನ? ಬ್ಯಾಡ ಬ್ಯಾಡ, ಹರೇದವ್ ನೋಡಿ ಮಾಡ್ಕೊಡ್ತಾ. ಅವ್ರವ್ ಯಾವ ರೊಕ್ಕ ಕೊಟ್ಟಾನ, ಬ್ಯಾಡ ಬೇಡ. ಇವಂಗೆ ಚಲೋ ಹುಡುಗಿ ನೋಡಿ ಇವನ್ ವಯಸ್ಸಿಗೆ ತಕ್ಕಂಗೆ ಮದುವೆ ಮಾಡೋಣಂತ.
ಇಲ್ಲಪ್ಪ, ಹಂಗ ಹೇಳಿನ್ ತಗೋ. ನಮ್ಮ ನನ್ನ ಮಗಳ ಮನೆ ಸೊಸೆ ಆಗ್ಲಂತೆ. ಹಾಂ, ಬ್ಯಾಡ ಅಂದ್ರೆ ಬಿಡು ಯಪ್ಪ. ಈ ಗಾಡಿ ಹೊಡೆದು ಯಾವಾಗ ಕಟ್ತೀನೋ ಅಂತ ಹತ್ತು ಬಿಟ್ಟತ್ ನೋಡಿ ನಂಗಾರ. ಯಾವ ಯಾವ
ನಿಮ್ಮ ಅವ್ವ ಇಲ್ಲ ಬಾರ ಮಗಳ, ಗಿರ್ನಿಗೆ ಹೋಗ್ಯಾಳು ಬಾಯ್ಲಿ.
ಯಪ್ಪ, ಕೊನೆಗದೇನ ಬಾ ನಿಂದ್ರ. ಇಲ್ಲೇದೇನಪ್ಪ. ಅಕ್ಕ, ನೀ ಮಾತಾಡ್ಬೇಡ್ಲೆ. ನೀ ಏನ್ ನನ್ನ ಅಕ್ಕ ಅಂತ ಕರಿತಿ? ನಾನು ಅಕ್ಕ ಅಂತ ಕರೆಯಕ್ಕೆ ಹೋಗ್ಬೇಡ ನೀ. ನಿನಗ ನನಗ ಯಾವ ಸಂಬಂಧನೂ ಇಲ್ಲ. ನಾನು ನಮ್ಮ ಅಪ್ಪನ ಮಾತಾಡ್ಸಕ್ ಬಂದಾನ, ನಮ್ಮ ಅಪ್ಪನ ಮಾತಾಡ್ಸೋಕನ್.
ಯಾವ ಮಗಳ ಇಲ್ಲಿ ಹೊಳ್ಳ ಯಾಕೆ ಸೆಟ್ ಮಾಡ್ಕೊಂಡಿ?
ಯಪ್ಪ, ಅವು ಎಲ್ಲಿ ಹೋದ್ಲೇಳು? ಅವನ್ ಕರೆಯಕ್ ನಿನ್ನ. ಯಾಕ ನೀ ಸಿಟ್ ಮಾಡ್ಕೊಂಡ್ರೆ ನಿನ್ನ ಮೂಗು ನೋಡ, ಮಂಡ ಮೂಗ್ ಕಂಡಂಗೆ ಕಾಣ್ತತಿ. ಮೂಗ ಕಾಣೋದು ನೋಡಕ್ಕ, ಮಕದಾಗ ಒಳಗ ಹೋಗ್ಬಿಡ್ತದ ನೀ ಸಿಟ್ ಮಾಡ್ಕೊನ. ಹೌದ್ಲೇ, ಹೌದು. ದೊಡ್ಡಕ್ಕೆ ಬಿಟ್ಟಿಯಲ್ಲ ಈಗ. ಅಕ್ಕ ತಂಗಿ ಅಕ್ಕನ ಮಕ್ಕಳು ಯಾಕೆ ನಿನಗೆ ಸಂಬಂಧ ಬರ್ತಾರ? ಒಂದಿಟ್ಟು ನೀನೆ ಏನಿನ್ನ ಹೋಗೇನ ಇಲ್ಲಿ ಸಾಲಿಗೆ ಒಂದಿಟ್ಟು ಹುಡುಗಿ ಹತ್ಕೊ ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡಿದಿ. ಈಗ ಬಂದು ಅಕ್ಕ ಅಕ್ಕನ ಮಕ್ಕಳು ಅಂತೇನ? ಹೋಗ ಹೋಗು, ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ ನೀ. ಯಪ್ಪ, ಇನ್ ಮುಂದೆ ನಾ ಈಕೆ ಜೊತೆ ಮಾತಾಡೋದಿಲ್ಲ ನೋಡಪ್ಪ. ನಾ ಅವನ್ ಕೇಳಕ್ ಬಂದೀನಿ ಅಷ್ಟ. ನೀ ಅಂತೂ ನಮ್ಮ ಮನೆಗೆ ಬರೋದಿಲ್ಲ. ನನ್ನ ಮಗಳನ್ನ ಎತ್ಕೋದು ಹೆಂಗ? ಈಕಿನ ನೀನ್ ನನ್ನ ಮಗಳನ್ನ ಎತ್ಕೋ ಬಾ ಅಂತಂದ್ರ ನಾ ಯಾಕೆ ಮಾಡೋದಿಲ್ಲ. ಅವನು ಕೆಲಸ ಹಚ್ತಾಳ, ಇಲ್ಲಿ ನೀನು ಕೆಲಸ ಹಚ್ತಿ, ಎಲ್ಲಾರು ಕೆಲಸ ಮಾಡಕ್ ಕುಂತಾನ ನಾನು. ಇಲ್ಲಾಂದ್ರೆ ನಮ್ಮ ಅಂತ ಅವ್ರ ಮನೆಗೆ ಹೋಗ್ಕೊಂಡು ನೋಡಣ ಅಂತ ಬಂದು ಬೈದ್ಲು, ಯಾರು ಬೈದ್ಲು, ಬಾಯಿಗೆ ಬಂದಂಗೆ ಬೈದ್ಲಿಕ್ಕಿ. ಹಾಂ ಹೋಗ್ಲಿ ಅವ್ರ ಅವನ್ ತವ್ರ ಮನೆಗೆ. ಯಪ್ಪ, ಇದು ಮನೆ ಎಕ್ಕಿದಂತ, ನಮ್ಗೇನು ಸಂಬಂಧ ಇಲ್ಲ ಅಂತ ನಾವು ಬರೋದಿಲ್ಲಪ್ಪ ಇಲ್ಲಿ. ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನೀವ ಬೇಕಾದ್ರೆ ನಾನು ನೋಡ್ಬೇಕನ್ಸಿರ ಬರ್ರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ. ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ನಾನು ವೀಡಿಯೋ ಹಾಕ್ಬೇಕು ಅನ್ಕೊನಿ, ವೀಡಿಯೋ ಮಾಡಕ್ಕೆ ಲೈಟ್ ಇದ್ರಲ್ರಿ ನೋಡ್ರಿ, ಇಲ್ಲಿ ತೋರಿಸ್ತೇನೆ. ನೀನು ನೋಡ್ರಿ, ಎಮ್ ಕೆ ಹುಬ್ಳ್ಯಾಗ ಟವರ್ ಇರುತ್ತಲ್ರಿ, ಕರೆಂಟ್ ಟವರ್, ಅದು ಬಿತ್ತು ಗಾಳಿಗೆ. ಅಷ್ಟು ಕೆಟ್ಟ ಗಾಳಿ ಬಿಟ್ಟು ಅದು ಟವರ ಬಿದ್ದು ಕರೆಂಟ್ ಇರಲಿಲ್ಲ ನಿನ್ನೆ ಮಧ್ಯಾಹ್ನ ಮೂರು ಗಂಟೆದಾಗಿಂದ. ಇವತ್ತು ಸಾಯಂಕಾಲ ನಾಲ್ಕು ಗಂಟೆ, ಇವತ್ತು ಸಾಯಂಕಾಲ ಹಾಕ್ತೀವಿ, ಹಾಕ್ ಆಗಬಹುದು ಅಂತ ಹೇಳಿದ್ರು ಅವರು ವಿದ್ಯುತ್. ಅದಕ್ಕೆ ನಾವು ಬಂದು ಊರಿಂದ ಬಂದ್ವಿ, ರಾಯಚೂರಿಂದ ಬಂದ ತಕ್ಷಣ ನೋಡ್ತೀವಿ ಮನೇಲಿ ಕರೆಂಟೇ ಇಲ್ಲ. ಅಯ್ಯೋ, ಮ ರಾತ್ರಿ ಮಲಗಕ್ಕೂ ಆಗಲಿಲ್ಲ, ಫುಲ್ಲು ಸೆಕೆ, ಸೊಳ್ಳೆಗಳ ಕಾಟ. ಮುಸುಕು ಹಾಕೊಂಡ್ರೆ ಸೆಕೆ, ಮುಸುಕು ತೆಗೆದ್ರೆ ಸೊಳ್ಳೆ ಕಾಟ. ಅಯ್ಯೋ, ರಾತ್ರೆಲ್ಲ ಒದ್ದಾಡಿಟ್ವಿ. ಬೆಳಗಿಂದ ನೋಡಿದ್ವಿ ಕರೆಂಟೇ ಬರಲಿಲ್ಲ. ಈಗ ಮಧ್ಯಾಹ್ನ ಮೂರು ಗಂಟೆಗೆ ಬಂತು. ಬಂದ ತಕ್ಷಣ ಖುಷಿಯಾಗಿ ಓಡೋಗಿ ಚಾರ್ಜ್ ಇಪ್ಪತ್ತು ನಿಮಿಷ ಅಷ್ಟೇ ಮಾಡ್ಕೊಂಡು ಬಂದಿದ್ದೀನಿ ರೀ. ಓಡಿ ಮಾಡ್ಕೊಂಡು ಬಂದು ಪಟ್ ಅಂತ ಮೊದಲು ಒಂದು ವೀಡಿಯೋ ಮಾಡಿ ಅವ್ರನ್ನ ಸಮಾಧಾನ ಮಾಡಿದ್ರಾಯ್ತು. ವೀಕ್ಷಕರಿಗೂ ನನಗೂ ವೀಕ್ಷಕರು ಕಾಯ್ತಾ ಇರ್ತಾರೆ ಅನ್ನೋದು ನಂದು ಆಸೆ. ನನಗೂ ನನ್ನ ಒಂದು ಇದಾಗಬೇಕಲ್ಲ, ವೀಡಿಯೋ ಮಾಡಿದ್ದಕ್ಕೆ ನನಗೂ ಏನಾದರೂ ಲಾಭ ಇರುತ್ತಂತ ಗೊತ್ತಲ್ಲ ನಿಮಗೆ, ಅದನ್ನು ನಾನು ಮಾಡ್ಕೋಬೇಕು. ಹಾಗಾಗಿ ನಾನು ಬೇಗ ಬೇಗ ವೀಡಿಯೋ ಹಾಕಕ್ಕೆ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ, ವೀಡಿಯೋ ನೋಡಿ. ಮತ್ತು ಇನ್ನೊಂದ್ರಿ, ನಾನು ಶಾರದಾ, ನಾನು ಇನ್ನೊಂದು ಹೊಸ ಕತೆ ಬರತ್ತತ್ರಿ, ನಾದಿನಿಯ ಕಾಟ. ಅದ Khanapur U K cartoon channel ಒಳಗೆ ಹಾಕಕತ್ತೇನಿ. Khanapur U K cartoon channel ಅದ್ರೊಳಗೆ ಹಾಕತ್ತೇನೆ ನೋಡ್ರಿ, ಮಿಸ್ ಮಾಡಬೇಡ್ರಿ ಮತ್ತು ಮರಿಬೇಡ್ರಿ. ತಾಯಿ ತಾಯಿಲು ತಬ್ಲಿ ಊರಿಗೆ ಹೋದ್ಮೇಲೆ ಹಾಕ್ತೇನೆ ರೀ. ಸ್ವಲ್ಪ ಅದನ್ನು ಮದ್ವಿದದು ಬ್ಯಾಕ್ಗ್ರೌಂಡ್ ತಗೋಬೇಕು, ಅವಕ್ಕೆ ಸೀರೆಗಳು ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಲೇಟ್ ಆಗುತ್ತೆ. ತಾಯಿಲು ತಬ್ಲಿ ಕಂಟಿನ್ಯೂ ಮಾಡ್ತೇನೆ ಅದು ಊರಿಗೆ ಹೋದ್ಮೇಲೆ. ಈಗ ನಾನು ಇವತ್ತು ಅರ್ಬಿ ಪ್ಯಾಕ್ ಮಾಡತ್ತೀನಿ ನೋಡ್ರಿ. ಲೈಟ್ ಬಂದದಕ್ಕೆ ಬಿಟ್ಟು ಓಡಿ ಬಂದು ವೀಡಿಯೋ ಮಾಡತ್ತೀನಿ. ಮೊದಲು ಮಳೆ ಬರಾಕತ್ತಿ, ನಾನು ಅರ್ಬಿ ತೆಗೆದಿಟ್ಟು ಆಮೇಲೆ ವಿಡಿಯೋ ಮಾಡ್ತೀನಿ.
ಮಗಳ, ನಿನ್ನ ತಂಗಿ ಅಂತ ಬುದ್ಧಿ ಇರ್ತತನ? ಹಾಂ, ನೀನೇ ವಿಚಾರ ಮಾಡಷ್ಟ. ಅಕ್ಕಿಗೆ ಇರೋ ಒಳ್ಳೆ ಮನಸ್ಸು ಯಾರಿಗೂ ಇಲ್ಲ, ಅಷ್ಟು ಒಳ್ಳೆಕೆದಾಳ ಆಕಿ. ಏನ ನಿನ್ನಷ್ಟೇನು ಒಳ್ಳೆಯಾಕಿಲ್ಲ ಬಿಡು, ಆದ್ರೆ ಮತ್ತೆ ನೀ ಹಂಗೆ ತಿಳ್ಕೊಬೇಡ. ಅಯ್ಯೋ ಆಕಿಗಿಂತ ನನಗಿಂತ ಒಳ್ಳೆಕೆದಾಳನ ಅಂತ ನೀ ಹಂಗೆ ತಿಳ್ಕೊಂಡು ಮತ್ತೆ ನೀ ತಪ್ಪು ತಿಳ್ಕೊಬೇಡ.
ಆದ್ರೆ ಆಕೆ ಮಾಡಿದ್ದ ಬ್ಯಾರೆ ಉದ್ದೇಶಕ್ಕೆ. ನಿನಗದು ಅರ್ಥ ಆಗೋದು ಬೇಡ, ನಿನಗದು ಹೇಳೋದು ಬೇಡ. ಒಂದಿನ ತಾನ ನಿನಗೆ ಅರ್ಥ ಆಕೈತಿ. ಆಕಿ ಆಕಿ ಯಾಕೆ ಎತ್ಕೊಂಡಿಲ್ಲ ಅನ್ನೋದು ಉದ್ದೇಶ ಬೇರೆ ಐತಿ. ಆಕಿ ಯೋಚನೆ ಮಾಡ್ತಾಳ ಹುಡುಗಿ ಬಗ್ಗೆ, ಹೇಗೆ ಹುಡುಗಿನ ಹೆಂಗೆ ಇಟ್ಕೋಬೇಕು, ಯಾವ ರೀತಿ ಆ ಹುಡುಗಿನ ಬೆಳೆಸ್ಬೇಕು ಅನ್ನೋದನ್ನ ಯೋಚನೆ ಮಾಡ್ತಾಳ ಆಕಿ. ಈಗ ಅದನ್ನ ನನ್ನ ಮುಂದೆ ಹೇಳ್ತಿರ್ತಾಳ ಆಕಿ. ಈಗ ನೋಡ, ನಮ್ಮ ಅಣ್ಣಗ ತೊಗೊಂಡ್ಬಿಡು ಆಕಿನ, ನನ್ನ ಮಗಳನ್ನ ನಮ್ಮ ಅಣ್ಣಗ ತೊಗೊಂಡ್ಬಿಡೋನು ಅಂತ ಅಂತಾಳ ಮನ್ಯಾಗ. ಅಲ್ಲ, ನಿಮ್ಮ ಅಣ್ಣ ನೋಡ್ರಿ ಮುದುಕಾಗೇನವ, ನಾನ ಕೊಡುದಿಲ್ಲ ನನ್ನ ಮೊಮ್ಮಗಳನ್ನ ಅಂತ ನಾನ ಅನ್ನೀಗ ಗೊತ್ತೈತನ?
ಯಪ್ಪ, ಆಕಿ ಬುದ್ಧಿ ನಿನಗೆ ಗೊತ್ತಿಲ್ಲ. ನಮ್ಮ ಒಂಥರ ಒಂದು ನಾಟಕ ಮಾಡ್ತಾಳ, ನಿಮ್ಮ ಒಂಥರ ಒಂದು ನಾಟಕ ಮಾಡ್ತಾಳ ಆಕಿ. ಆಕಿ ಬುದ್ಧಿ ನಿನಗೆ ಗೊತ್ತಾಗಕಾರ ಭಾಳ ದಿನ ಬೇಕು ತಗೋ ಯಪ್ಪ. ಹ್ಮ್ ನಿನಗೇನು ಗೊತ್ತೈತಿ ಆಕಿ ಬಗ್ಗೆ? ಯಾಕ ನೀ ಏನಾರ ಅನ್ಕೋ ಯಾಕ, ನಾ ಏನು ತಲೆ ಕೆಡ್ಸ್ಕೊಲ್ಲ. ಏನ್ ಮಾಡಿದೆ ಅಡ್ಗಿ? ಆ ಎಮ್ಮಿ ನಿನ್ ಸಗಣ ಮಾಡಿಟ್ಟೆ ನೋಡು, ಹೋಗಿ ತಿನ್ನೋಗಲಿ. ಸಗಣ ಮಾಡಿದ್ಯಾ ನೀನು? ಅದನ್ನ ತಿಂದೇನ? ಮಾವಂಗೂ ಅದನ್ನ ಕೊಟ್ಟೆನ ಸಗಣನ. ಚಲೋ ಆತ್ ಬಿಡಂಗಾರ, ಸಗಣ ತಿಂದ್ರಲ್ಲ ಭಾಳ ಚಲೋ ಆತು. ನಮ್ಗಂತ ಬ್ಯಾಡಪ್ಪ. ನಮ್ಮವ್ವ ಬಿಸಿ ಬಿಸಿ ಚಪಾತಿ ಮಾಡಿ, ಬಟಾಟಿ ಪಲ್ಯ ಮಾಡಿ, ಅದಕ್ಕೆ ಟಮ್ಮ ಇದನ್ನ ಏನು ಮಾಡಿದಾಳ, ಟೊಮೆಟೊನ ಹೆಂಚಿ, ಆಮೇಲೆ ಸೌಂತಿಕಾಯಿ ಟೊಮೆಟೊ ಅನ್ನ ಉಳ್ಳಾಗಡ್ಡಿ ಎಲ್ಲ ಹಾಕಿ ಪಚಡಿ ಮಾಡ್ಯಾಳ ನಮ್ಮವ್ವ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಯಾಳ. ನಾವು ಮಸ್ತ್ ಊಟ ಮಾಡಿ ಅನ್ನ ಮಾಡಿ ಜುನ್ಕ ಮಾಡಿದ ತಿಂದು ಕಾಲೇಜ್ಗೆ ಹೋಗ್ಕೊಂಡು ಬರ್ಲೇನ ಅಕ್ಕ? ನನ್ನ ಮುದ್ದು ಅಕ್ಕ. ಸರಿ ಇಲ್ಲ, ಮುಟ್ಬೇಡ ನನ್ನ ಕೈ ಬಿಡು. ನನ್ನ ಮಗಳನ್ನ ಎತ್ಕೊಳ್ಳಿ ಅಂದಾಕಿ ನನ್ನ ಯಾಕೆ ಮುಟ್ತೀಯ? ಮುಟ್ಬೇಡ ಅಕ್ಕ. ನಾನು ಬೇಕು ಅಂತ ಅಂದಿಲ್ಲಕ್ಕ, ಮಾವ ಹುಡುಗಿನ ಮುಟ್ಟಾತಿರ್ಕಿಲ್ಲ, ಅದಕ್ಕೆ ನಾನು ಹಾಗ ಅಂದೆ. ಮಾವ ಹುಡುಗಿನ ಮುಟ್ಟಿದ್ರ ನಿನಗೆ ಯಾಕೆ ಎತ್ಕೊಳಕ್ಕೆ ಏನ್ ತರಾಸು? ಯಾಕ ಮಾವ ಹುಡುಗಿನ ಮುಟ್ದರ ನಾವೇ ಎತ್ಕೊಂಡು ಕುಂದ್ರಾಕತ್ತು ಅಂದ್ರ ಮಾವಗ ಹುಡುಗಿ ಎತ್ಕೋಬೇಕಂತ ಅನಿಸೋದೇ ಇಲ್ಲ. ನೀನು ಹುಡುಗಿ ಅಳಾಕತ್ಕೊಳ್ಳಿ ನನ್ನ ಕರ್ತೀಯ, ಇಲ್ಲ ಅಂದ್ರೆ ಬಂದು ಅಪ್ಪನ ಕೈ ಕೊಡ್ತೀಯ, ಇಲ್ಲ ಅವನ್ ಕರೆದು ಕೊಡ್ತೀಯ, ಇಲ್ಲ ಅಣ್ಣನ ಕರೆದು ಕೊಡ್ತೀಯ. ಹಾ, ಮತ್ತು ಮಾವಗ ಯಾವಾಗ ಹುಡುಗಿ ಎತ್ಕೋಬೇಕಂತ ಅನಿಸ್ತತಿ, ಆ ಹುಡುಗಿ ಮೇಲೆ ಪ್ರೀತಿ ಬರೋದಿಲ್ಲ ಅಕ್ಕ. ಅದಕ್ಕೆ ನಾನು ಹೇಳೋದು ಅರ್ಥ ಮಾಡ್ಕೋ. ನೀನು ಹೆಚ್ಚೆಚ್ಚಾಗಿ ಹುಡುಗಿನ ಬಿಟ್ಬಿಟ್ಟು ಕೆಲಸ ಮಾಡಕತ್ರ, ಅದು ಅಳಕತ್ರ ಕರಿಯಾಕತ್ರ ಮಾವು ತಾನಾಗೆ ಎತ್ಕೋತಾನ. ಅವಾಗ ಮಾವಗ ಹುಡುಗಿ ಮೇಲೆ ಪ್ರೀತಿ ಬರ್ತೈತಿ, ಹುಡುಗಿನ ಎತ್ಕೋತಾನ ಅನ್ನೋ ಇದಕ್ಕೆ ನಾನು ಸಿಟ್ಟಿಗೆ ಅಲ್ಲಿ ಮಾವು ಇದ್ದನೋ ಈ ಕಾರಣಕ್ಕನ ನಾನು ಆ ರೀತಿ ಬೈಕೊಂತ ಬನ್ನಿ. ಆದ್ರೆ ನಾ ಅಂದದ್ ಮಾವು ಕೇಳಿಸ್ತಾ ಇಲ್ಲ ಗೊತ್ತಿಲ್ಲಕ್ಕ, ಆದ್ರೆ ನಿನಗಂತೂ ಜೋರಾಗಿ ಕೇಳಿಸ್ತು. ನೀ ಅಪ್ಪನ ಮುಂದೆ ಹೇಳಿದಿ, ಅಪ್ಪ ಬಂದು ನಾನು ಕೇಳ್ದ, ಅಪ್ಪ ತಿಳಿಸಿ ಹೇಳಿನಿ, ಅಪ್ಪ ಸಮಾಧಾನ ಆದ. ಆದ್ರೆ ನೀ ಸಮಾಧಾನ ಆಗ್ಬೇಕಲ್ಲ ಅಕ್ಕ. ಮಳಿ ಭಾಳ ಜೋರ್ ಬರಾಕತ್ತಿ. ಅದಕ್ಕೆ ವಿಡಿಯೋದಾಗ ಸ್ವಲ್ಪ ಕಟ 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 ಅಂದ್ರೆ ನಾನು ಮೇಲ್ ರೂಮಲ್ಲಿ ಬಂದಿದ್ದೀನಿ. ಅಲ್ಲಿ ಸೀಟ್ ಮನೆ, ತಗಡು ಮನೆ ಇರೋದು ಮೇಲೆ. ಅದಕ್ಕೆ ಅಲ್ಲಿ ಮೇಲೆ ಫುಲ್ಲು ದಬ ದಬ ಅಂತ ಸೌಂಡ್ ಬರತೈತಿ. ಆಮೇಲೆ ಈಗ ಒಂದು ಇದನ್ನ ಹಾಕ್ತೇನೆ ನಿಮ್ಮ ಸಮಾಧಾನಕ್ಕೋಸ್ಕರ. ಆಮೇಲೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ? ಸರಿ ಸರಿ, ಬಾಯ್.